ಸ್ನೇಹಿತರೆ, ಇಂದು ನಾನು ಈ ಸಮಯದಲ್ಲಿ ಹೇಳುವುದನ್ನು ದಯವಿಟ್ಟು ಗಮನವಿಟ್ಟು ಕೇಳಿ. ಏಕೆಂದರೆ ಈ ವಿಡಿಯೋದಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸುವ ಒಂದು ಅತ್ಯಂತ ಸರಳ ಉಪಾಯವನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಸ್ನೇಹಿತರೆ, ನಾನು ನಿಮ್ಮ ಕೈ ಹಿಡಿದು ಹೇಳುತ್ತಿದ್ದೇನೆ. ನಮ್ಮ ಹಳ್ಳಿಗಳಲ್ಲಿ, ಮನೆಗಳಲ್ಲಿ, ಗಲ್ಲಿಗಳಲ್ಲಿ ಇಂತಹ ಹಲವಾರು ಪ್ರತಿಭೆಗಳಿವೆ. ಅದು ಇಂದಿಗೂ ಕೇವಲ ನಾಲ್ಕು ಗೋಡೆಗಳ ಒಳಗೆಯೇ ಉಳಿದು ಹೋಗಿವೆ. ನೀವೆಲ್ಲರೂ ನೋಡ್ತಿದ್ದೀರಿ, ಎಷ್ಟು ಜನ ಹಳ್ಳಿಗಳಿಂದ ಬೆಂಗಳೂರಿಗೂ ಹೋಗಿ ಆಡಿಷನ್ ನೀಡಿ ಆಯ್ಕೆಯಾಗಿ ಸಿನಿಮಾಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ಸ್ಟಾರ್ ಆಗಿದ್ದಾರೆ. ಆದರೆ ಅದು ಕೇವಲ ನಾಲ್ಕೈದು ಜನರು ಮಾತ್ರ. ಅದರಲ್ಲೂ ಅವರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅಥವಾ ಪ್ರಭಾವಿರುವವರ ಜೊತೆ ಹೋಗಿ ತಮ್ಮ ವೃತ್ತಿಜೀವನವನ್ನು ರೂಪಿಸಿಕೊಂಡಿರುತ್ತಾರೆ, ಹೌದಲ್ವಾ? ಆದರೆ ನನಗೆ ಹೇಳಿ, ಮೈಸೂರು, ಮಂಡ್ಯ, ಬೆಂಗಳೂರಿನ ಜನರಿಗೆ ಸಿಗುವಷ್ಟು ಅವಕಾಶಗಳು ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಏಕೆ ಸಿಗುವುದಿಲ್ಲ? ಏನು ಕೇಳಿದರೂ ಬೆಂಗಳೂರಿಗೆ ಹೋಗಬೇಕು ಎನ್ನುತ್ತಾರೆ. ಯಾರು ಹೋಗುತ್ತಾರೆ? ನಮ್ಮ ಮನೆಯವರು ಬೇಡಪ್ಪ, ನೀನು ಇಲ್ಲಿಯೇ ಏನಾದರೂ ಮಾಡು, ಅಲ್ಲಿಗೆ ಹೋಗಬೇಡ ಎಂದು ಹೆದರುತ್ತಾರೆ. ಏಕೆ? ಏಕೆಂದರೆ ಅವರಿಗೆ ಗೊತ್ತಿದೆ, ಬೆಂಗಳೂರಿನಲ್ಲಿ ಕೇವಲ ಪ್ರತಿಭೆಗೆ ಅಲ್ಲ, ಹಣಕ್ಕೂ ಗೌರವ ಕೊಡುತ್ತಾರೆ ಜನರು. ಅಲ್ಲಿಗೆ ಹೋದರೆ ನಮ್ಮೆಲ್ಲ ಬಡವರನ್ನು ಒಂದು ಮೂಲೆಯಲ್ಲಿ ಇಡುತ್ತಾರೆ, ಬೆಳೆಯಲು ಬಿಡುವುದಿಲ್ಲ ಜನರು. ಆದ್ದರಿಂದಲೇ ಅವರು ತಮ್ಮ ಮಕ್ಕಳು ತಮ್ಮ ಕಣ್ಣೆದುರೇ ಕೆಲಸ ಮಾಡಬೇಕು ಎಂದು ಬಯಸುತ್ತಾರೆ. ಸ್ನೇಹಿತರೆ, ಕೈಕಟ್ಟಿ ಕುಳಿತರೆ ಏನೂ ಆಗುವುದಿಲ್ಲ. ಆದ್ದರಿಂದಲೇ ಇಂದು ನಾನು ನನ್ನ ಧ್ವನಿ ಎತ್ತಿದ್ದೇನೆ. ಯಾರ ಬಳಿ ಪ್ರತಿಭೆ ಇದೆಯೋ ನಾವೆಲ್ಲ ಒಟ್ಟಾಗಿ ಒಂದು ದೊಡ್ಡ ಕಲಾ ವೇದಿಕೆಯನ್ನು ನಿರ್ಮಿಸೋಣ. ಅಲ್ಲಿ ಬಡವರು, ಎಲ್ಲಾ ಜಾತಿ ಧರ್ಮದವರು, ಮಕ್ಕಳು, ವೃದ್ಧರು, ಎಲ್ಲಾ ರೀತಿಯ ಜನರು ಭಾಗವಹಿಸಬಹುದು. ಮತ್ತು ಈ ವೇದಿಕೆಯು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ ಮತ್ತು ಎಲ್ಲರಿಗೂ ಗೌರವದಿಂದ ಕಾಣಲಾಗುವುದು. ನಮ್ಮ ಉತ್ತರ ಕರ್ನಾಟಕವನ್ನು ನಾವೇ ಗಟ್ಟಿಗೊಳಿಸೋಣ. ಆದ್ದರಿಂದ ಯಾರಿಗೆ ಆಸಕ್ತಿ ಇದೆಯೋ ನಾವೆಲ್ಲ ಒಂದು ಯೂಟ್ಯೂಬ್ ಚಾನೆಲ್ನಿಂದ ಪ್ರಾರಂಭಿಸೋಣ. ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡೋಣ. ಹಾಗಾಗಿ ನೀವು ಯಾರೇ ಪ್ರತಿಭಾವಂತರಾಗಿರಿ, ದಯವಿಟ್ಟು ಭಯಪಡಬೇಡಿ. ಇಲ್ಲಿ ಎಲ್ಲರೂ ಹೊಸಬರು ಮತ್ತು ನಮ್ಮವರೇ ಇದ್ದಾರೆ. ನೀವು ಯಾರೇ ವೃತ್ತಿಪರರಾಗಿರಿ ಮತ್ತು ಇಂತಹ ಅವಕಾಶವನ್ನು ಹುಡುಕುತ್ತಿದ್ದರೆ ತಕ್ಷಣವೇ ಸಂಪರ್ಕಿಸಿ. ಇದು ಸಂಪೂರ್ಣವಾಗಿ ಉಚಿತವಾಗಿದೆ ಮತ್ತು ಯಾರಾದರೂ ಹಣ ಕೇಳಿದರೆ ದಯವಿಟ್ಟು ಕೊಡಬೇಡಿ, ತಕ್ಷಣವೇ ನಮಗೆ ತಿಳಿಸಿ. ಧನ್ಯವಾದಗಳು. ನಾನು ಇದನ್ನು ಮಾಡಲು ಕಾರಣ ಇಷ್ಟೇ, ಏನೆಂದರೆ ಎಲ್ಲರ ಬಳಿಯೂ ಎಲ್ಲ ರೀತಿಯ ಪ್ರತಿಭೆಗಳು ಇರುವುದಿಲ್ಲ. ನೀವೆಲ್ಲ ನೋಡ್ತಿರಬಹುದು, ಯೂಟ್ಯೂಬ್ನಲ್ಲಿ ಯಾರಾದರೂ ವೈರಲ್ ಆಗುತ್ತಾರೆ. ಆದರೆ ನೀವು ಎಷ್ಟೋ ದಿನಗಳಿಂದ ಪ್ರಯತ್ನಿಸುತ್ತಿದ್ದರೂ ಏನೂ ಮಾಡಲು ಸಾಧ್ಯವಾಗಿಲ್ಲ, ಅಲ್ವಾ? ಆದ್ದರಿಂದ ಇಲ್ಲಿ ನಮಗೆ ಎಲ್ಲರೂ ಕ್ಯಾಮರಾಮ್ಯಾನ್, ಕಥೆಗಾರರು, ಸ್ಕ್ರಿಪ್ಟ್ ರೈಟರ್ಗಳು, ಗಾಯಕರು, ಸಂಗೀತಗಾರರು, ನಟರು, ಎಲ್ಲಾ ರೀತಿಯ ಪ್ರತಿಭೆಗಳು ಸಿಗುತ್ತವೆ. ಅವರೆಲ್ಲರೂ ಒಟ್ಟಾದರೆ ಒಂದು ದೊಡ್ಡ ಕಲಾವೇದಿಕೆಯನ್ನು ನಿರ್ಮಿಸಬಹುದು, ಅಲ್ವಾ? ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಒಂದು ಲೈಕ್ ಅಷ್ಟೇ ಅಲ್ಲ, ನಿಮ್ಮ ಸಂಪೂರ್ಣ ಬೆಂಬಲ ನಮಗೆ ತುಂಬಾ ಅವಶ್ಯಕವಿದೆ. ಇದು ಕೇವಲ ನನಗೋಸ್ಕರ ಅಲ್ಲ, ಇದು ನಿಮ್ಮ ಮತ್ತು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ತಳಪಾಯವಾಗಬಹುದು.